ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡ್ ಅಂತೂ ಸುಮಾರು ವಿಚಾರಗಳು ಚರ್ಚೆ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ವಿ. ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಿಲ್ಲ. ಒಂದು ವಿಚಾರ ಮಾತ್ರ ಇಲ್ಲಿ ಹೇಳಿದ್ರು, ಕ್ಯಾಪ್ಟನ್ಸಿ ರೂಮ್ ಬಗ್ಗೆ. ಹೌದು, ಈ ಒಂದು ವಿಚಾರ ಸ್ವಲ್ಪ ಸೀರಿಯಸ್ ಆದ ವಿಚಾರಣೆ. ಆದರೆ ಕೆಲವೊಂದು ಜನ ಸಿಕ್ಕಾಪಟ್ಟೆ ತಪ್ಪು ಮಾಡಿದ್ರು, ಮತ್ತೆ ತಪ್ಪು ಆಗಿ ಕೂಡ ಇಲ್ಲಿ ಮಾತಾಡಿದ್ರು. ಅಂದರೆ ಯಾವೊಂದು ಪದ ಅಂತ ನಿಮಗೆ ಗೊತ್ತು. ಈ ಒಂದು ವಿಚಾರಕ್ಕೆ ಕ್ಲಾಸ್ ತಗೊಂತಾರೆ ಅಂತ ಅನ್ಕೊಂಡ್ವಿ, ಯಾವ್ದ್ರ ಬಗ್ಗೆನೂ ಕೂಡ ಮಾತಾಡಲೇ ಇಲ್ಲ. ಅಂದರೆ ಈ ಒಂದು ರಜತ್ ಅವ್ರು ಇರ್ಬೋದು, ಮತ್ತು ಇಲ್ಲಿ ರಘು ಅವ್ರು ಇರ್ಬೋದು, ಮೇಯ್ನಾಗಿ ಇಲ್ಲಿ ಟಾಪಿಕ್ ಎತ್ತಿದ್ದೆ. ಬೆಳಿಗ್ಗೆ ಒಂದು ಫಸ್ಟ್ ಒಂದು ಪ್ರೋಮೋ ಬಿಟ್ಟಿದ್ರು, ತೆವಲು ಗಿವ್ಲು ಅನ್ನೋದು ಮಾತಾಡೋದು. ಇಲ್ಲಿ ರಘು ಅವ್ರು ಮಾತಾಡೋ ಅವಶ್ಯಕತೆನೇ ಇರಲಿಲ್ಲ. ಸ್ವಲ್ಪ ಇದ್ರ ಬಗ್ಗೆ ಹೇಳಿದ್ರೆ ತುಂಬಾನೇ ಚೆನ್ನಾಗಿರೋದು. ಮತ್ತು ರ್ಯಾಂಕಿಂಗ್ ವಿಚಾರ ಏನಿತ್ತು ಅದ್ರ ಬಗ್ಗೆನೂ ಕೂಡ ಇಲ್ಲಿ ಮಾತಾಡಿದ್ರು. ರಘು ಅವರು ಬೇಸರ ಇರ್ಬೋದು, ಅದನ್ನೇ ಇಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಇಲ್ಲಿ ಹೇಳ್ಕೊಂಡು ಬಂದಿದ್ದೆ. ಇದು ಧನುಷ್ ಅವ್ರ ಪ್ರಕಾರ ಅವರು ಕೊಟ್ಟಿರೋದು, ಅವ್ರಿಗೆ ಏನು ಅನ್ಸಿದ್ಯೋ ಅದನ್ನ ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೂಡ ಅದನ್ನೇ ಕೇಳಿದ್ದು, ಯಾರು ಇಲ್ಲಿ ಕರೆಕ್ಟಾಗಿ ಕೊಡ್ತೀರಾ, ಅವ್ರು ಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ ಒಂದು ನಾಲ್ಕು ಜನ ಆದರೂ ಚಪ್ಪಾಳೆ ಹೊಡಿಬೇಕು, ಯಾರು ಬಂದು ಕೊಡ್ತೀರಾ ಹೇಳಿ, ಅಶ್ವಿನಿ ಅವ್ರಿಗೆ ಹೇಳಿ ಕೊಡಿಸ್ಲಾ ಅಂತ ಕೇಳಿದ್ರು, ಬೇಡ ಅಂತ ಹೇಳಿದ್ರು. ರಘು ಅವರೇ ನೀವೇ ಬಂದ್ಬಿಟ್ಟು ಕೊಡಿ ಅಂತ ಕೂಡ ಇಲ್ಲಿ ಹೇಳಿದ್ರು, ಅದಕ್ಕೂ ಇಲ್ಲಿ ಆಗಲ್ಲ ಅಂತಂದ್ರು. ಫೋರ್ಟೀನ್ ಪ್ಲೇಸಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದಾಗ ಲಾಸ್ಟ್ ಪ್ಲೇಸಲ್ಲಿ ಧ್ರುವಂತವ್ರನ್ನ ಇಟ್ಟರು. ಎಲ್ಲರೂ ಕೂಡ ಹಾಗೆ ನೋಡ್ತಿರೋದಲ್ವಾ, ಬಿಗ್ ಬಾಸ್ ಮೇಲಿರೋ ಸ್ಪರ್ಧಿಗಳಿಗೆ ಅವರು ಟಾಪ್ ಒನ್ನಲ್ಲಿ ಇರಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಆದರೆ ನಿಜವಾಗ್ಲೂ ಕೂಡ ಅವ್ರವ್ರ ಪ್ರಕಾರ ಹೇಳ್ತಿರೋದು ಜನಗಳಿಗೆ ಚೆನ್ನಾಗಿ ಗೊತ್ತಿದೆ ಯಾರನ್ನ ಯಾವ ಸ್ಥಾನದಲ್ಲಿ ಇಡಬೇಕು ಅಂತಂದ್ಬಿಟ್ಟು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಯಾರೂ ಕೂಡ ಬಿಗ್ ಬಾಸ್ ಮನೇಲಿರೋ ಸ್ಪರ್ಧಿಗಳಿಗೆ ನಾನು ಹೇಳ್ತಾ ಇರೋದು, ಅವ್ರಿಗೆ ಗೊತ್ತಿರಲ್ಲ ಯಾರನ್ನ ಯಾವ ಪ್ಲೇಸಲ್ಲಿ ಇಡಬೇಕು ಅಂತ ಬಿಟ್ಟು. ಅವ್ರಿಗೆ ಏನು ಅನ್ಸುತ್ತೆ ಆ ಸಮಯದಲ್ಲಿ ಆ ಒಂದು ಪ್ಲೇಸ್ನ ಇಲ್ಲಿ ಕೊಟ್ಟಿರ್ತಾರೆ. ಧನುಷ್ ಅವರು ಕೂಡ ಅದೇ ಕೆಲಸ ಇಲ್ಲಿ ಮಾಡಿದ್ದು. ರಘು ಅವ್ರಿಗೆ ಅದು ಇಷ್ಟ ಆಗ್ಲಿಲ್ಲ. ಮೇನ್ ಆಗಿ ಗಿಲ್ಲಿ ಅವ್ರಿಗೆ ಎರಡನೇ ಪ್ಲೇಸ್ ಕೊಟ್ಟಿದ್ದು ಇಷ್ಟ ಆಗ್ಲಿಲ್ಲ. ಇದ್ರ ಬಗ್ಗೆ ಇಲ್ಲಿ ಸ್ವಲ್ಪ ಮಾತಾಡ್ತಾರೆ, ಓಕೆ. ಬಟ್ ಲೆಟರ್ಗಳು ಬಂದಿತ್ತಲ್ವಾ, ಇಲ್ಲಿ ಏನೇನು ಪ್ರಶ್ನೆಗಳು ಕೇಳಬೇಕು ಅಂತ ಇತ್ತೋ ಎಲ್ಲಾನು ಕೂಡ ಇಲ್ಲಿ ಗೊತ್ತಾಗಿದೆ ಅಂತ ಬಿಟ್ಟು ನಿಜವಾಗ್ಲೂ ಗೊತ್ತಾಯ್ತು. ಮೇಯ್ನ್ ಆಗಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವ್ರಿಗೆ ಕಾವ್ಯ ಅವ್ರಿಗೆ ಏನೊಂದು ಪ್ರಶ್ನೆ ಕೇಳಿರ್ತಾರೆ ಅಂತ ಅಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಆಲ್ಮೋಸ್ಟ್ ಗಿಲ್ಲಿಯವರಿಂದ ಕಾವ್ಯ, ಕಾವ್ಯ ಅವರಿಂದ ಗಿಲ್ಲಿ ಅಂತ ಬಿಟ್ಟು ಸುಮಾರು ಜನ ಹೇಳ್ತಾ ಇದ್ರು. ಆದ್ರೆ ಗಿಲ್ಲಿಯವ್ರ ಆಟದಿಂದ ಇಲ್ಲಿ ಕಾವ್ಯ ಅವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತದೆ ಅಂತಂದ್ಬಿಟ್ಟು, ಅಂದ್ರೆ ಲೆಟ್ರ್ ಮೂಲಕನೇ ಏನ್ ಬಂದಿದೆ ಮೆಸೇಜ್ಗಳು ಸ್ವಲ್ಪ ತಲುಪಿಸಿದ್ದಾರೆ. ಸ್ವಲ್ಪ ಸೀರಿಯಸ್ ಆಗಿ ಮಾತಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಕಾವ್ಯವರು ಸೀರಿಯಸ್ ಆಗಿ ಮಾತಾಡ್ತಿದ್ದಾರೆ, ಗಿಲ್ಲಿಯವರು ಅದನ್ನ ಸೀರಿಯಸ್ ಆಗಿ ತಗೊಂತಿಲ್ಲ. ಸ್ವಲ್ಪ ಇಲ್ಲಿ ಇರಿಟೇಷನ್ ಆಗ್ತಿದ್ಯಾ ಅಂತ ಕೂಡ ಇಲ್ಲಿ ಕಾವ್ಯ ಅವ್ರಿಗೆ ಲೆಟ್ರಲ್ಲಿ ಕೇಳಿರೋದು. ಅದಕ್ಕೆ ಫ್ರೆಂಡ್ಶಿಪ್ ಇಂದ ಇರಿಟೇಷನ್ ಆಗ್ತಲ್ಲ ಅಂತ ಹೇಳಿದ್ರು. ಆದ್ರೆ ರಜತ್ ಅವ್ರು ನೋಡಿ ಇಲ್ಲ, ಅವ್ರಿಗೆ ಇರಿಟೇಷನ್ ಆಗ್ತಿದೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಕೆಲವೊಂದು ವಿಚಾರಗಳು ಸ್ವಲ್ಪ ಸೂಕ್ಷ್ಮವಾಗಿದೆ, ತುಂಬಾ ದಿವಸ ಬಾಕಿ ಇಲ್ಲ, ಹತ್ರತ್ರ ಇವಾಗ ಎಪ್ಪತ್ತು ದಿವಸಗಳು ಆಗೋಗಿದೆ. ಇವಾಗ ಇನ್ನು ಸ್ವಲ್ಪ ದಿವಸ ಇರೋ ಕಾರಣ ಇಲ್ಲಿ ಗಿಲ್ಲಿಯವರು ಕೂಡ ಸಿಕ್ಕಾಪಟ್ಟೆ ಸ್ವಲ್ಪ ಇಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಇವ್ರನ್ನ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ಕೆಲವೊಬ್ರು ತುಂಬಾ ಚೆನ್ನಾಗಿ ಹೊಂಚು ಹಾಕೊಂಡಿದ್ದಾರೆ. ಇಲ್ಲಿ ರಘು ಅವ್ರನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲರೂ ಕೂಡ ಬೆಳಿಗ್ಗೆ ಈ ಒಂದು ಪ್ರೋಮೋ ಬಿಟ್ಟಾಗ ಇವರು ರಘು ಅವ್ರು ಏನ್ ಮಾತಾಡ್ತಾರೆ ತೆವಳು ಗಿವ್ಲು ಅಂತ ಅಂದ್ಬಿಟ್ಟು, ಅವಾಗ ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿ ಅವ್ರು ಚಪಾತಿ ಮಾಡ್ಬೇಕಾದ್ರೆ ಎಲ್ಲರೂ ಕೂಡ ತಟ್ಟೆ ಹಿಡ್ಕೊಂಡ್ ಬಂದ್ಬಿಟ್ಟು ನಿಂತ್ಕೊಂಡಿದ್ರು. ಅಂದ್ರೆ ಅಡುಗೆ ಮನೆಯಲ್ಲೇ ಕಿಚನ್ ರೂಮ್ ಹತ್ರ ಎಲ್ಲರೂ ಕೂಡ ನಿಂತ್ಕೊಂಡಿದ್ರು. ಧನುಷ್ ಅವ್ರು ಇರ್ಬೋದು, ಬೇರೆ ಸ್ಪರ್ಧಿಗಳು ಎಲ್ಲರೂ ಕೂಡ ಅಲ್ಲೇ ನಿಂತಿದ್ರು. ಆದರೆ ಗಿಲ್ಲಿಯವ್ರಿಗೆ ಮಾತ್ರ ಇವರು ಬೈದ್ರು, ಅಂದರೆ ತಟ್ಟೆ ಹಿಡ್ಕೊಂಡು ಬಂದ್ಬಿಡ್ತೀಯ ನೀನು ಫಸ್ಟ್ ಇಲ್ಲಿ ಎಲ್ರಿಗಿಂತ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಆಗಿ ನೋಡಬೇಕು ಅಂತಂದರೆ ಎಲ್ಲರೂ ಕೂಡ ಬಿಸಿ ಬಿಸಿ ತಿನ್ನಬೇಕು ಅಂತ ಬಂದೇ ಬರ್ತಾರೆ, ಅದು ಕಾಮನ್ನು. ಆದರೆ ಈ ಒಂದು ಸಣ್ಣ ವಿಚಾರ, ಒಂದು ಆಲೂಗಡ್ಡೆ ವಿಚಾರನ ತುಂಬ ದೊಡ್ಡದಾಗಿ ಮಾತಾಡಿ ದೊಡ್ಡ ದೊಡ್ಡ ಮಾತುಗಳು ಇಲ್ಲಿ ಆಡಿದ್ರು. ಅಶ್ವಿನಿ ಅವರು ಇಲ್ಲಿ ಹೇಳಿದ್ರೆ ಯಾವುದೇ ಕೂಡ ತಪ್ಪಿರಲಿಲ್ಲ. ಅಂದರೆ ಈ ಒಂದು ಮ್ಯಾಟ್ರಲ್ಲಿ ಅವ್ರು ಸ್ಟ್ಯಾಂಡ್ ತಗೊಳ್ಳೇಬೇಕಿತ್ತು, ಎಲ್ರಿಗೂ ಸೇರಿಸೇ ಇಲ್ಲಿ ರಘು ಅವ್ರು ಅಂದಿದ್ದು. ರಜತ್ ಅವರು ಕೂಡ ಈ ಒಂದು ಪದ ಬಳಕೆ ಏನಿದೆ ಸುಮಾರು ಸತಿ ಇಲ್ಲಿ ಬಳಸ್ತಾರೆ. ನಿಜವಾಗ್ಲೂ ಕೂಡ ಅಷ್ಟೊಂದು ಬಳಸೋ ಅವಶ್ಯಕತೆನೇ ಇಲ್ಲಿ ಇರಲಿಲ್ಲ, ಯಾಕಂದರೆ ನೆಸೆಸಿಟಿ ಇರಲಿಲ್ಲ ಅದು ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನು. ಅಷ್ಟು ಸತಿ ನಾಲ್ಕರಿಂದ ಐದು ಸತಿ ಮೇಲ್ ಬಳಸ್ತಾರೆ ನೋಡಿ. ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಯಾರ್ದೋ ಜಗಳ ಇನ್ಯಾರ್ದೋ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ರಜತ್ ಅವರು ಮಾತಾಡ್ಲಾರೆ ಸೈಲೆಂಟಾಗಿ ಇದ್ದಿದ್ರೆ ಆ ಒಂದು ಟಾಪಿಕಲ್ಲಿ ಹೇಳ್ತಿರೋದು, ಅವ್ರ ಟಾಪಿಕ್ಕೇ ಬಂದಿರಲಿಲ್ಲ, ಬಟ್ ಸ್ವಲ್ಪ ಇಲ್ಲಿ ರೇಸ್ ಆದರು ಆ ಒಂದು ವಿಚಾರದಲ್ಲಿ ಇಲ್ಲಿ ಅಂತ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಈ ವಿಚಾರದ ಬಗ್ಗೆನೂ ಕೂಡ ಇಲ್ಲಿ ಮಾತಾಡಲ್ಲ. ಟೋಟಲ್ ಆಗಿ ಇವತ್ತಿನ ಎಪಿಸೋಡು ಇಲ್ಲಿ ಲೆಟ್ರಲ್ಲೇ ಇಲ್ಲಿ ಮುಗ್ದೋಯ್ತು. ಆದರೆ ಒಂದು ಕ್ಯಾಪ್ಟನ್ಸಿ ರೂಮ್ ಅಂತೂ ಇಲ್ಲಿ ಲಾಕ್ ಆಯಿತು. ಸ್ವಲ್ಪ ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ ಗಿಲ್ಲಿಯವರು, ನಾನು ಹೇಳ್ತಿರೋದೇನಪ್ಪ ಅಂತಂದ್ರೆ ಇಲ್ಲಿ ಹೌದು ಗಿಲ್ಲಿಯವರು ತಪ್ಪು ಮಾಡಿದ್ದಾರೆ, ಮೈಕ್ ವಿಚಾರ ಇರ್ಬೋದು ಎಲ್ಲಾನು ಕೂಡ ಇಲ್ಲಿ ಸರಿ ಹೋಗಿದೆ ಅಂತ ಇಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿದ್ರು. ಮೈಕ್ನ ಸುಮಾರು ಸತಿ ಮರಿತಾ ಇದ್ದಾರೆ, ಎಲ್ಲರೂ ಕೂಡ ಹೋಗಿ ಕ್ಷಮೆನೂ ಕೂಡ ಇಲ್ಲಿ ಕೇಳ್ತಾರೆ. ಅಷ್ಟೊಂದು ಲಾಕೇ ಮಾಡೋಷ್ಟು ದೊಡ್ಡ ತಪ್ಪು ಅಂತ ಇಲ್ಲಿ ಅನ್ನಿಸ್ಲಿಲ್ಲ ನೋಡಿ. ಗೆಸ್ಟ್ಗಳು ಬಂದಾಗ ಅವ್ರಿಗೂ ಕೂಡ ಇಲ್ಲಿ ಲೆಟರ್ನ ಬರ್ದು ಕಳಿಸಿದ್ರಂತೆ, ಅದು ಮನೆಯವ್ರಿಗೆ ಗೊತ್ತು. ಬಟ್ ಇಲ್ಲಿ ಲೈವಲ್ಲೂ ಕೂಡ ತೋರಿಸಿಲ್ಲ, ಮತ್ತೆ ಎಪಿಸೋಡಲ್ಲೂ ಕೂಡ ಇಲ್ಲಿ ಪ್ರಸಾರ ಮಾಡಿಲ್ಲ. ಅಂದರೆ ಗೆಸ್ಟ್ಗಳು ಕೂಡ ಇಲ್ಲಿ ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಹೋಗಬಾರ್ದು ಅಂತ ಲೆಟರ್ ಬರ್ದಿದ್ರಂತೆ. ಇದು ಯಾರು ಗೊತ್ತಿತ್ತಪ್ಪ, ಯಾರಿಗೂ ಕೂಡ ಗೊತ್ತಿಲ್ವಲ್ಲ. ಅಭಿಯವ್ರಿಗೆ ಗೊತ್ತಿದೆ, ಬಟ್ ಅವರು ಇಲ್ಲಿ ಹೇಳಿದಾರ ಇಲ್ವಾ ಗೊತ್ತಿಲ್ಲ. ಅದನ್ನು ಕೂಡ ಎಪಿಸೋಡ್ ಆಗಲಿ ಲೈವಲ್ಲಾಗಲಿ ತೋರಿಸಿಲ್ಲ. ಕೆಲವೊಂದು ಸೀನ್ಗಳು ಕಟ್ ಮಾಡಿ ಹಾಕ್ತಾರೆ ಅಂತ ಹೇಳ್ತೀವಲ್ಲ, ಇದೇ ಒಂದು ವಿಚಾರಕ್ಕೆ. ಸದ್ಯಕ್ಕೆ ಈಗ ಕ್ಯಾಪ್ಟನ್ಸಿ ರೂಮ್ ಅಂತೂ ಇಲ್ಲಿ ಲಾಕ್ ಆಗಿದೆ. ಗಿಲ್ಲಿಯವ್ರಿಗೆ ಸಿಕ್ಕಾಪಟ್ಟೆ ಬೈದೇ ಬೈತಾರೆ, ಸ್ಪಂದನ ಅವರು ಕೂಡ ಇಲ್ಲಿ ಬೈಕೊಂತಾರೆ, ಮತ್ತೆ ಇಲ್ಲಿ ಅಭಿಯವರು ಕೂಡ ಇಲ್ಲಿ ಬೈಕೊಂತಾರೆ. ಏನು ಮಾಡೋಕ್ಕಾಗಲ್ಲ, ಬೈಸ್ಕೊಳ್ಳೇಬೇಕಾಗತ್ತೆ. ಯಾಕಂತಂದರೆ ಅಲ್ಲೋಗಿ ಮಲಗಿದ್ದಿರ್ಬೋದು, ಮತ್ತು ಇಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿದ ವೇ ಇರ್ಬೋದು, ಇಲ್ಲಿ ಗಿಲ್ಲಿ ನಟ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಎತ್ತಿ ತೋರಿಸ್ದಂಗೆ ಇತ್ತು. ಇಲ್ಲಿ ಆ ಒಂದು ವಿಚಾರದಲ್ಲಿ ಸುಮಾರು ತಪ್ಪುಗಳು ನಡೆದಿದೆ. ಆ ವಿಚಾರಗಳಿಗೆ ಇಲ್ಲಿ ಕ್ಲಾಸ್ ತೊಗೊತಾರೆ ಅಂತ ಅನ್ಕೊಂಡ್ವಿ, ಬಟ್ ಕ್ಲಾಸ್ ಅಂತೂ ಒಬ್ರಿಗೂ ಇಲ್ಲಿ ಸಿಗ್ಲಿಲ್ಲ, ಗಿಲ್ಲಿ ನಟ ಅವ್ರಿಗೆ ಸಿಕ್ತು. ಯಾವೊಂದು ಟಾಪಿಕ್ಕು ಕೂಡ ಇಲ್ಲ ಅಂತ ಅನ್ಕೊಂಡ್ವಿ, ಆದರೆ ಇದು ಅವರು ಕ್ಯಾಪ್ಟನ್ ರೂಮ್ ಒಳಗಡೆ ಮಲ್ಕೊಂಡಿದ್ದಕ್ಕೆ ಇಲ್ಲಿ ತಗೊಂಡೆ ತಗೊಂತಾರೆ ಅನ್ಕೊಂಡ್ವಿ. ಬಟ್ ಇಷ್ಟು ದೊಡ್ಡ ನಿರ್ಧಾರ ತಗೊಂಡಿದ್ದು ತಪ್ಪು ಅಂತ ಅನ್ಸುತ್ತೆ. ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಇಲ್ಲಿ ಗಿಲ್ಲಿಯವರು ಅಷ್ಟೊಂದು ಯಾರೂ ಮಾಡದೇ ಇರೋ ತಪ್ಪು ಇಲ್ಲಿ ಗಿಲ್ಲಿಯವ್ರು ಮಾಡಿದ್ರು ಅಂತ ನಿಮಗೆ ಅನ್ಸುತ್ತಾ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ಎಪಿಸೋಡ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಹಿಂದಿನ ದಿವಸ ಏನೆಲ್ಲ ನಡೀತು ಅಂತ ಇಲ್ಲಿ ತೋರಿಸಿದ್ರು. ಮತ್ತೆ ಇಲ್ಲಿ ಆಡೋಗಡೆ ವಿಚಾರಕ್ಕೆ ಜಗಳ ಆಗುತ್ತೆ. ಅದಾಗಿದ ತಕ್ಷಣ ರಘು ಅವ್ರು ನೋಡಿ ಅಷ್ಟೊತ್ತವರೆಗೂ ಇಲ್ಲಿ ಗಿಲ್ಲಿಯವ್ರ ಹತ್ರ ಮಾತೇ ಆಡಿರಲ್ಲ. ಈ ಒಂದು ಜಗಳ ಆಗಿದ ತಕ್ಷಣ ಗಿಲ್ಲಿಯವ್ರ ಜೊತೆ ಬಂದ್ಬಿಟ್ಟು ಮಾತಾಡ್ಕೊಂಡು ಕೂತಿರ್ತಾರೆ. ಅಲ್ಲಿ ಧ್ರುವಂತವರು ಕೂಡ ಇಲ್ಲಿ ಬರ್ತಾರೆ, ಯಾಕಂದ್ರೆ ಗೊತ್ತು ಅವ್ರಿಗೆ ಏನೋ ಮಾತಾಡ್ತಾರೆ ನನ್ನ ಬಗ್ಗೆನೇ ಅಂತ ಅಂದ್ಬಿಟ್ಟು, ಅದಕ್ಕೆ ಅವರು ಕೂಡ ಬಂದು ಕೂತಿರ್ತಾರೆ. ಇಲ್ಲಿ ಗಿಲ್ಲಿಯವ್ರು ಮಾತಾಡ್ಬೇಕಾದ್ರೆ ಇಲ್ಲಿ ಧ್ರುವಂತವ್ರು ಯಾವ ರೀತಿ ಇಲ್ಲಿ ರಿಯಾಕ್ಟ್ ಮಾಡಿದ್ರು ಅಂತಂದ್ರೆ ನಿಜವಾಗ್ಲೂ ಕೂಡ ಅವ್ರು ಹೆಂಗೆ ಉಳ್ಕೊಂತಿದ್ರು ನನಗಂತೂ ಇಲ್ಲಿ ಗೊತ್ತಿಲ್ಲಪ್ಪ, ಆಶ್ಚರ್ಯ ಅಂತಾನೆ ಹೇಳ್ಬೋದು. ಅದೇ ಹೇಳಲ್ವಾ, ಸ್ವಲ್ಪ ಇಲ್ಲಿ ಏನಾದ್ರು ಕಂಟೆಂಟ್ ಕೊಡ್ತಿದ್ರೆ, ಜೋರಾಗಿ ಮಾತಾಡ್ತಿದ್ರೆ ಖಂಡಿತವಾಗ್ಲೂ ಅವ್ರು ಉಳ್ಕೊಂತಾರೆ ಅಂತ ಹೇಳ್ತಾರಲ್ಲ, ಇದೇ ಒಂದು ವಿಚಾರಕ್ಕೆ ಇಲ್ಲಿ ಇರಬೇಕು. ಇಲ್ಲಿ ಧ್ರುವಂತವ್ರು ಹೇಳ್ತಾರೆ, ಗಿಲ್ಲಿ ಅವರು ಸೆಲ್ಲಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಅಲ್ಲೇ ರಘು ಅವರು ಕೂಡ ಇಲ್ಲಿ ಕೂತಿರ್ತಾರೆ. ಮುಚ್ಕೊಂಡು ಮಲ್ಕೊ, ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ, ಬೇರೆಯವ್ರದ್ದು ವಿಚಾರ ತೊಗೊಂಬಿಟ್ಟು ನೀನಿಲ್ಲಿ ಕಂಟೆಂಟ್ನ ಹುಡುಕ್ಬೇಡ ಅಂತ ಅಲ್ಲಿ ಹೇಳ್ತಾರೆ. ಏನು ವರ್ಡ್ಗಳನ್ನ ಇಲ್ಲಿ ಯೂಸ್ ಮಾಡ್ತಾರೆ ನೋಡಿ, ಮುಚ್ಕೊಂಡು ಮಲ್ಕೋ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೇ ಇಲ್ಲಿ ಗಿಲ್ಲಿಯವರು ಧ್ರುವಂತ್ ಅವ್ರಿಗೆ ಹೇಳಿದ್ರೆ ಅವರು ಮಾಡೋ ಮಾತಾಡೋ ಮಾತೇ ಸರಿ ಇಲ್ಲ, ಬರೀ ಕಾಮಿಡಿ ಮಾಡ್ಕೊಂಡು ಹೋಗ್ತಾನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೇ ಇವ್ರ ವರ್ಡ್ಸ್ಗಳು ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಹೋಗೋ, ಮುಚ್ಕೊಂಡಿರೋ, ಮತ್ತೆ ಇಲ್ಲಿ ಫೂಟೇಜ್ಗೋಸ್ಕರ ಈ ರೀತಿ ಮಾತಾಡಬೇಡ, ಇನ್ನೊಬ್ಬರ ಹೆಸರು ತಗೊಳ್ದೆ ನಿನಗೆ ಕಂಟೆಂಟೇ ಸಿಕ್ಕಲ್ಲ ಅಂತ ಹೇಳ್ತಾರೆ. ಧ್ರುವಂತ್ ಅವ್ರು ಏನು ಮಾಡ್ತಾ ಇದ್ದಾರೆ, ಸುಮ್ಮನೆ ಕ್ಯಾಮ್ರಾ ಹತ್ರ ಹೋಗ್ತಾರೆ. ಇವತ್ತು ಕೂಡ ನೀವು ಅಬ್ಸರ್ವ್ ಮಾಡಿರೋದು, ಕಳೆದ ವಾರನೂ ಕೂಡ ಅದೇ ರೀತಿ ಮಾಡಿದ್ರು. ಇವಾಗೂ ಕೂಡ ಇಲ್ಲಿ ಬ್ರೇಕ್ ಕೊಟ್ಟಾಗ ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಇಲ್ಲ ನಾನು ಮನೆಯಿಂದ ಈಚೆ ಕಳಿಸ್ಬಿಡಿ ಬಿಗ್ ಬಾಸ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಅದಕ್ಕೆ ಇಲ್ಲಿ ಉಳ್ಕೊಂತಿದ್ದಾರೆ ಅಂತ ಕಾಣಿಸುತ್ತೆ. ಲಾಸ್ಟ್ ಟೈಮ್ ಚೈತ್ರ ಅವರು ಕೂಡ ಇದೇ ರೀತಿ ಒಂದ್ಸತಿ ಬಂದು ಹೇಳಿದ್ರು, ಬಿಗ್ ಬಾಸ್ ನನ್ನ ಮನೆಗೆ ಕಳಿಸಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಆದ್ರೂ ಕೂಡ ಅವ್ರು ಹೋಗಿರ್ಲಿಲ್ಲ. ಇವಾಗೂ ಕೂಡ ಅದೇ ರೀತಿ ಆಗ್ತಿದೆ. ಸುಮಾರು ಇಲ್ಲಿ ಧ್ರುವಂತವ್ರ ಚೇಂಜಸ್ಗಳು ಕಾಣ್ತಿದೆ. ಮತ್ತೆ ಪ್ರೋಮೋದಲ್ಲೂ ಕೂಡ ಇಲ್ಲಿ ಬಿಟ್ಟಿದ್ರು. ರಜತ್ ಅವ್ರು ಹೇಳ್ತಾರೆ ಅಸಭ್ಯವಾಗಿ ಅಸಹ್ಯವಾಗಿ ನಡ್ಕೊಂತಾರೆ ಅಂತ ಅಂದ್ಬಿಟ್ಟು. ಹೌದು, ಅಸಹ್ಯವಾಗಿ ಇಲ್ಲಿ ಮಾತಾಡಿದರೆ. ಅಸಭ್ಯವಾಗಿ ಏನಪ್ಪ ನಡ್ಕೊಂಡಿದ್ದಾರೆ ಅಂತಂದ್ರೆ, ನಾಮಿನೇಷನ್ ವಿಚಾರ ಬಂದಾಗ ಧ್ರುವಂತವ್ರು ಬಂದ್ಬಿಟ್ಟು ಸ್ಪಂದನ ಅವ್ರು ಚಾಕು ಹಾಕಕ್ ಬಂದಾಗ ಹಿಂದೆ ತಿರುಗ್ಬಿಟ್ಟು ಬಂದು ಇಲ್ಲಿ ಹಾಕು ಅಂತ ಅಂದ್ಬಿಟ್ಟು ಬ್ಯಾಕ್ ಫೋಟೋ ತೋರಿಸ್ತಾರಂತೆ. ಬಟ್ ಈ ಒಂದು ವಿಚಾರನ ಅಲ್ಲಿಗೆ ಕಟ್ ಮಾಡಿದ್ದಾರೆ. ಇದೊಂದು ಸೂಕ್ಷ್ಮವಾದ ವಿಚಾರ ಆಗುತ್ತೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಆ ರೀತಿ ಮಾಡಿದ್ದಾರೆ ಅಂತಂದ್ರೆ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ರಜತ್ ಅವರು ಬೇಕು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಪರ್ಟಿಕ್ಯುಲರ್ ಪಾಯಿಂಟ್ ಇಲ್ಲಿ ಹಿಡಿದಿದ್ದು. ಅವ್ರು ಮಾತಾಡೋದ್ರಲ್ಲೂ ಕೂಡ ಸುಮಾರು ಇಲ್ಲಿ ಮಿಸ್ಟೇಕ್ಗಳು ಇದೆ, ಅದನ್ನ ಇಲ್ಲಿ ತೋರಿಸ್ಲಿಲ್ಲ. ಅವ್ರು ಏನ್ ನಡ್ಕೊಂಡಿದ್ರು ಅದನ್ನ ಇಲ್ಲಿ ರಜತ್ ಅವ್ರು ಹೇಳಿದ್ರು ಕರೆಕ್ಟ್. ಇಲ್ಲಿ ಹೆಣ್ಮಕ್ಳ ಹತ್ರ ಯಾರು ಕೂಡ ಆ ರೀತಿಯಾಗಿ ನಡ್ಕೋಬಾರ್ದು, ದೊಡ್ಡ ರಿಯಾಲಿಟಿ ಶೋ, ಇಲ್ಲಿ ಎಲ್ಲರಿಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಏನಪ್ಪ ಸ್ಪಂದನವ್ರಿಗೂ ಕೂಡ ಅರ್ಥ ಆಗಲ್ವಾ ಅಂತ ಅನ್ಸ್ಬಿಡುತ್ತೆ. ಆಮೇಲೆ ಇಲ್ಲಿ ಧ್ರುವಂತವ್ರು ಮಾಡ್ತಿರೋದು ಎಷ್ಟು ಅಸಹ್ಯ ಮತ್ತೆ ಅಸಭ್ಯ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಿದೆ. ಯಾರ ಈ ಥರ ಹೆಣ್ಮಕ್ಳಿಗೆ ನಾಮಿನೇಷನ್ ವಿಚಾರ ಅಂತ ಬಂದಾಗ ಈ ರೀತಿ ತಿರ್ಕೊಂಡು ಹೇಳ್ತಾರೆ. ಇಲ್ಲಿ ರಜತ್ ಅವ್ರು ಹೇಳಿದ್ದು ಕರೆಕ್ಟು ಅಂತಾನೆ ಅನ್ನಿಸ್ತು. ಅವ್ರ ಆಟನ ಇಲ್ಲಿ ಅವರೇ ಹಾಳು ಮಾಡ್ಕೊಂತಿದ್ದಾರೆ ಧ್ರುವಂತವ್ರು. ಆದ್ರೆ ಅದನ್ನ ಬೇರೆಯವ್ರ ಮೇಲೆ ಇಲ್ಲಿ ಹಾಕ್ಬಿಟ್ಟು ಹೇಳ್ತಾರೆ. ಇಲ್ಲಿ ಕರೆಕ್ಟ್ ಆದ ಪಾಯಿಂಟ್ ಹೇಳಿದೆ ಯಾರಪ್ಪ ಅಂತಂದ್ರೆ ಸ್ಪಂದನ ಅವ್ರು ಹೇಳ್ತಾರೆ, ಯಾರು ಕೂಡ ಅವ್ರ ಆಟನ ಹಾಳು ಮಾಡ್ತಾರೆ, ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡು ಅವ್ರನ್ನ ಇಲ್ಲಿ ಟಾರ್ಗೆಟ್ ಮಾಡೋ ಅವಶ್ಯಕತೆನೇ ಇಲ್ಲ, ಅವ್ರು ಅಂತ ಒಂದು ಟಫ್ ಕಾಂಪಿಟೇಟರ್ ಅಂತ ಅಂದ್ಬಿಟ್ಟು ಅನ್ಸೇ ಇಲ್ಲ ಅಂತ ಇಲ್ಲಿ ಹೇಳಿದ್ರು. ಇಲ್ಲಿ ಸ್ಪಂದನ ಅವ್ರು ಹೇಳಿದ್ದು ಕೂಡ ನಿಜಕ್ಕೂ ನೂರು ಪರ್ಸೆಂಟ್ ಸತ್ಯ ಅಂತಾನೆ ಹೇಳ್ಬೋದು. ಅಷ್ಟೊಂದು ಒಂದು ಒಳ್ಳೆ ಕಾಂಪಿಟೇಟರ್ ಅಂತೂ ಇಲ್ಲಿ ಅಲ್ಲ ಅವರು. ಅಂದ್ರೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ಬಿಟ್ಟು ಬೇಕು ಬೇಕು ಅಂತಾನೆ ಅವ್ರ ವಿರುದ್ಧ ನಿಂತ್ಕೊಳ್ಳೋಕೆ ಅಂತ ಒಳ್ಳೆ ಕಾಂಪಿಟೇಟರ್ ಅಲ್ಲ ಅಂತ ಅನ್ಸುತ್ತೆ. ವೀಕ್ಷಕರ, ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಅಷ್ಟೊಂದು ದೊಡ್ಡ ಕಾಂಪಿಟೇಟರ್ ಅಂತ ಅನ್ಸುತ್ತೆ ಧ್ರುವಂತರು? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಸ್ಪಂದನ ಅವ್ರಿಗೆ ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ತೀರಾ, ಇಲ್ಲಿ ಲಕ್ಕಲ್ಲಿ ಆಗ್ತಿದ್ದಾರೆ ಲಕ್ಕಲ್ಲಿ ಆಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಹೇಳಿದ್ರು. ಹೌದು, ಲಕ್ಕಲ್ಲೇ ಆಗಿದ್ದಾರೆ. ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ಅದನ್ನೇ ಹೇಳಿದ್ರು, ಅದಕ್ಕೂ ಲಕ್ ಇರ್ಬೇಕಲ್ವಾ ಅಂತ ಅಂದ್ಬಿಟ್ಟು. ಹೌದು, ಕೆಲವೊಂದ್ಸತಿ ನಾವೇನಪ್ಪ ಅಂತ ಅನ್ಕೊಂತೀವಿ ಅಂತಂದ್ರೆ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡಿರ್ತೀವಿ, ಬಟ್ ಅದಕ್ಕೆ ಪ್ರತಿಫಲ ಸಿಗದೆ ಇರಬೇಕಾದ್ರೆ ಅಯ್ಯೋ ಥೂ ನನ್ನ ಲಕ್ಕೇ ಚೆನ್ನಾಗಿಲ್ಲ ಅಂತ ಹೇಳ್ಕೊಂತೀವಿ. ಆದ್ರೆ ಇಲ್ಲಿ ನೋಡಿ, ಲಕ್ ಅನ್ನೋದು ಇಲ್ಲಿ ತುಂಬಾನೇ ಚೆನ್ನಾಗಿದೆ ಸ್ಪಂದನ ಅವ್ರಿಗೆ. ಆ ಒಂದು ಲಕ್ ಫ್ಯಾಕ್ಟ್ರು ಎಲ್ಲರೂ ಹಣೆಲ್ಲೂ ಬರ್ದಿರಲ್ಲ ಅಲ್ವಾ, ಅದಕ್ಕೂ ಕೂಡ ಲಕ್ ಇರ್ಬೇಕಲ್ವಾ ಅಂತ ಕೂಡ ಇಲ್ಲಿ ಹೇಳಿದ್ರು. ಅದ್ರಲ್ಲೂ ಕೂಡ ಗಿಲ್ಲಿಯವರೇ ನೀವು ಕೂಡ ಕೇಳಿಸ್ಕೊಳ್ಳಿ ಅಂತ ಇಲ್ಲಿ ಹೇಳಿದ್ರು. ಮೇಯ್ನ್ ಆಗಿ ಗಿಲ್ಲಿಯವರು ಎಲ್ಲೆಲ್ಲಿ ಏನೇನು ಮೈನಸ್ ಮಾಡ್ತಿದ್ದಾರೆ, ಮೈನಸ್ ಮಾತಾಡ್ತಿದ್ದಾರೆ, ಬೇರೆಯವ್ರಿಗೆ ಏನು ಇರಿಟೇಷನ್ ಆಗ್ತದೆ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಸರ್ ನೀಟಾಗಿ ಹೇಳ್ತಿದ್ದಾರೆ. ಸ್ವಲ್ಪ ಇಲ್ಲಿ ನಾನು ಹೇಳ್ತಿರೋದೇನಪ್ಪ ಅಂತಂದ್ರೆ ಗಿಲ್ಲಿಯವರು ಇದನ್ನ ತಿದ್ದುಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹೌದು, ಇನ್ನೊಬ್ರು ಕೂಡ ಹರ್ಟ್ ಆಗೇ ಆಗುತ್ತಲ್ವಾ, ಅದಕ್ಕೋಸ್ಕರನೇ ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ಹೇಳಿದ್ದು, ಹೌದು ಕೆಲವೊಂದು ವಿಚಾರಗಳು ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಈ ವಿಚಾರನ ಇಲ್ಲಿ ಲಕ್ಕು ಲಕ್ಕು ಲಕ್ಕಿಂದ ಆಗ್ಬಿಟ್ಟೆ ಅಲ್ವಾ ಅಂತ ಹೇಳಿದ್ದು. ಮತ್ತಿಲ್ಲಿ ಕಿಚ್ಚ ಸುದೀಪ್ ಸರ್ ಇನ್ನೊಂದು ಏನಪ್ಪ ಹೇಳ್ತಾರೆ ಅಂತಂದ್ರೆ, ಅದೇ ನೀವೇನಾದ್ರೂ ನಿಮ್ಮ ಕಾಲಿಗೆ ಏನಾದರೂ ಏಟಾಗಿ ಬೇರೆಯವ್ರು ಯಾರಾದರೂ ಏನಾದರೂ ಆಡಿ ಗೆದ್ದು ಕೊಟ್ಟು ನೀವೇನ ಕ್ಯಾಪ್ಟನ್ ಆಗಿದ್ರೆ ಯಾವ ರೀತಿ ಮಾತಾಡ್ತಿದ್ರಿ ಅಂತಂದ್ರೆ ಅದ್ರ ಬಗ್ಗೆ ಇಲ್ಲಿ ಕೇಳಿದ್ರು. ಹೌದು, ಗಿಲ್ಲಿ ಅವ್ರು ಹೇಳಿದ್ರು ನಾನು ಆಟ ಆಡ್ಲಾರನೆ ಈ ಇವಾಗ ಗೆದ್ದಿದ್ದೀನಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದೆ ಅಂತ ಬಿಟ್ಟು. ಹೌದು, ಬಟ್ ಎಲ್ಲಾದ್ರಲ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಮೇಯ್ನ್ ಆಗಿ ಗೇಮು ಅಂತ ಬಂದಾಗೂ ಕೂಡ ಶ್ರಮ ಪಡಲೇಬೇಕಾಗತ್ತೆ, ಬಟ್ ಲಕ್ಕು ಅನ್ನೋದು ಕೂಡ ಜೊತೆಯಲ್ಲಿ ಇರಲೇಬೇಕಾಗತ್ತೆ. ಇದ್ರ ಜೊತೆಗೆ ವಿ ಟಿ ಪ್ಲೇ ಮಾಡಿ ತೋರಿಸ್ತಾರೆ. ರಜತ್ ಅವರು ಕಾವ್ಯ ಅವರು ಇಬ್ರು ಕೂಡ ನಿಂತ್ಕೊಂಡು ಮಾತಾಡೋದು. ಇಲ್ಲಿ ಕಿಚ್ಚ ಸುದೀಪ್ ಸರ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ ರಜತ್ ಅವರು ಅಂತಂದ್ಬಿಟ್ಟು. ಈ ಒಂದು ವಿಡಿಯೋ ನಾನು ಕೂಡ ನೋಡಿದೆ. ಅಷ್ಟೊಂದು ಸೀರಿಯಸ್ ಆದ ಮ್ಯಾಟ್ರ್ ಏನು ಇರಲಿಲ್ಲ ಇಲ್ಲಿ. ಕೆಲವೊಂದ್ಸತಿ ಮಾತಾಡ್ಬೇಕಾದ್ರೆ ಅಬ್ಸರ್ವ್ ಮಾಡಿರಲ್ಲ, ಇಲ್ಲ ಅಂತಂದ್ರೆ ಬೇಕು ಬೇಕು ಅಂತ ಇಲ್ಲಿ ರಜತ್ ಅವ್ರು ಮಾತಾಡಿಲ್ಲ ಅಂತ ಹೇಳಿದ್ರು. ಬಟ್ ಸಾರಿ ಕೇಳಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ಏನಕ್ಕೆ ಅಂದ್ರೆ ಅವ್ರಿಗೆ ಗೊತ್ತಿದೆ ಆ ಥರ ಮಾತಾಡಿಲ್ಲ ಅಂತ ಅಂದ್ಬಿಟ್ಟು, ಅದಕ್ಕೆ ಇಲ್ಲಿ ಸಾರಿ ಕೇಳಲ್ಲ ಅಂತ ಹೇಳಿದ್ರು. ಆದರೆ ಈ ಒಂದು ವಿಟಿನ ಏನಕ್ಕೆ ತೋರಿಸಿದ್ರು ಅಂತಂದ್ರೆ ರಜತ್ ಅವರು ಏಕವಚನದಲ್ಲಿ ಮಾತಾಡಿಲ್ಲ ಅಂತ ಅಂದ್ಬಿಟ್ಟು ತೋರಿಸ್ಬೇಕಿತ್ತು, ಅದಕ್ಕೋಸ್ಕರನೇ ಇಲ್ಲಿ ತೋರಿಸ್ವಿ ಅಂತ ಇಲ್ಲಿ ಹೇಳಿದ್ರು. ನೋಡಿ, ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆ ಆಗುತ್ತೋ ಅದೆಲ್ಲಾನು ಕೂಡ ಅವ್ರವರೆಗೂ ಕೂಡ ಇಲ್ಲಿ ಮುಟ್ಟುತ್ತೆ. ಅಷ್ಟೊಂದು ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ. ಆದ್ರೂ ಒಬ್ಬ ಸ್ಪರ್ಧಿ ಇಲ್ಲಿ ಏನಾದ್ರೂ ಕಂಟೆಂಟ್ ಕೊಡ್ತಲ್ಲ ಅಂತ ಅಂದ್ರೆ ಅವ್ರು ಯಾಕೆ ಹೊರಗಡೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ರು ಧ್ವನಿ ಎತ್ತಿ ಮಾತಾಡ್ತಾರೆ. ಮತ್ತೆ ಇಲ್ಲಿ ಕಿಚ್ಚ ಸುದೀಪ್ ಸರ್ ಗೊತ್ತಿದೆ, ಅದು ಅದಕ್ಕೋಸ್ಕರನೇ ಒಳಗಡೆ ಇದ್ದಾರೆ ಅವರು, ಇಲ್ಲ ಅಂತಂದ್ರೆ ಹೊರಗಡೆ ಬಂದ್ಬಿಡ್ತಾರ ಅನ್ನೋ ವಿಚಾರ. ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ನೋಡಿದ್ದು. ಕಿಚ್ಚ ಸುದೀಪ್ ಸರ್ಗೆ ಕ್ಲೋಸ್ ಇದ್ರೆ ಅವ್ರನ್ನ ಕಳಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ಹೇಳಿದ್ದು, ಆ ರೀತಿಯಾಗಿ ಏನೂ ಇಲ್ಲ, ಅದಕ್ಕೂ ನನಗೂ ಇಲ್ಲಿ ಸಂಬಂಧನೇ ಇಲ್ಲ ಅಂತ ಹೇಳಿದ್ದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಚರ್ಚೆ ನಡೆಯುತ್ತೆ ಇದು ಅವ್ರ ಅವ್ರವ್ರಿಗೂ ಕೂಡ ಹೋಗಿ ಮುಟ್ಟುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಸ್ವಲ್ಪ ಸೋಷಿಯಲ್ ಮೀಡಿಯಾ ಅಂತಂದ್ರೆ ಎಲ್ಲರೂ ಕೂಡ ಇಲ್ಲಿ ಹೆದರ್ಕೊಂತಾರೆ. ಕೆಲವೊಬ್ರು ಮಾತಾಡಬೇಕಾದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಮಾತಾಡಬೇಕಾಗಿರೋದು ಏನಕ್ಕೆ ಅಂತಂದ್ರೆ ಇದೇ ಒಂದು ವಿಚಾರಕ್ಕೆ. ಅಂದ್ರೆ ಆ ಒಂದು ವಿಡಿಯೋ ಹೆಚ್ಚು ವೈರಲ್ ಆದಾಗ ಮತ್ತೆ ಇಲ್ಲಿ ಧ್ರುವಂತವ್ರ ಬಗ್ಗೆನೂ ಕೂಡ ನೀವು ಅಬ್ಸರ್ವ್ ಮಾಡೋದು, ರಿಂಗ್ ವಿಚಾರ ಕೂಡ ಇಲ್ಲಿ ಕೇಳಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ವಿ. ರಿಂಗ್ ವಿಚಾರನೂ ಕೂಡ ಇಲ್ಲಿ ಕೇಳಿದ್ರು, ಹೇಳಿದ್ರು, ಅದ್ರಲ್ಲಿ ಅವ್ರದ್ದೇನೋ ತಪ್ಪಿಲ್ಲ ಅನ್ನೋ ರೀತಿಯೇ ಇಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿದ್ರು. ಬಟ್ ವಿಟಿ ಗಿಟಿ ಏನೋ ಇಲ್ಲಿ ಪ್ಲೇ ಮಾಡಲಿಲ್ಲ. ಇಲ್ಲಿ ಮೇಯ್ನ್ ಆಗಿ ಒಂದೇನಪ್ಪ ಅಂತಂದ್ರೆ ಅವ್ರು ಮಾತಾಡ್ತಿರೋ ಲ್ಯಾಂಗ್ವೇಜು ಮತ್ತು ಇಲ್ಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಮಾಡಬೇಕಾದ್ರೆ ಇಷ್ಟ ಆಗ್ತಲ್ಲ ಅದು. ಅಂದ್ರೆ ಹೆಣ್ಮಕ್ಳ ಹತ್ರ ಮಾತಾಡಬೇಕಾದ್ರೆ ಬೇರೆ ರೀತಿ ಒಂಥರ ಅವ್ರ ಮ್ಯಾನರಿಸಮೇ ಚೇಂಜ್ ಆಗ್ಬಿಡುತ್ತಲ್ಲ, ಆ ಒಂದು ವ್ಯಕ್ತಿತ್ವ ಚೇಂಜ್ ಮಾಡ್ಕೋಬಾರ್ದು. ಆಟ ಅಂತ ಬಂದಾಗ ಇಲ್ಲಿ ನೀಟಾಗಿ ಆಟ ಆಡಬೇಕಾಗುತ್ತೆ. ಆಟ ಏನೋ ಆಡ್ತಿದ್ದಾರೆ, ಬಟ್ ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಹೇಳೋದು, ಇಲ್ಲಿಂದ ತಗೊಂಬಂದು ಅಲ್ಲಿಗೆ ಹೇಳೋದು, ಅಂದರೆ ಬೆಂಕಿ ಸುರಿತಾರೆ ಗೊತ್ತಾ. ಅಶ್ವಿನಿ ಅವ್ರಿಗೆ ಗಿಲ್ಲಿ ಅವ್ರಿಗೆ ಆಗಲ್ಲ ಅಂತ ಗೊತ್ತು, ಬಟ್ ಇದರಿಂದ ಬೇಳೆಕಾಯಿ ಬೇಯಿಸ್ಕೊಂತಿರೋದು ಇಲ್ಲಿ ಧ್ರುವಂತವ್ರು ಅಂತ ಅನ್ಸುತ್ತೆ. ಬಟ್ ಆದರೆ ಇಲ್ಲಿ ಅಶ್ವಿನಿ ಅವ್ರಿಗೆ ಹೋಗಿ ಹೇಳೋದೇನಪ್ಪ ಅಂತಂದ್ರೆ ಗಿಲ್ಲಿ ಅವರು ನಿಮ್ಮಿಂದ ಬೇಳೆಕಾಳು ಬೇಯಿಸ್ಕೊಂತಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೋಗಿ ಹೇಳ್ತಾರೆ. ಇದು ತಪ್ಪಲ್ವ ಆ್ಯಕ್ಚುಲಾಗಿ? ಮತ್ತೆ ಇಲ್ಲಿ ಸುಮ್ಮನೆ ಮುಚ್ಕೊಂಡು ಮಲ್ಕೋ ಅದು ಮಲ್ಕೋ ಅಂತ ಇವ್ರು ಹೇಳ್ತಾರೆ. ಅಂದ್ರೆ ಇವ್ರು ಬಾಯಿ ತಪ್ಪು ಏನು ಬೇಕಾದ್ರೂ ಮಾತಾಡ್ಬೋದು, ಬಟ್ ಗಿಲ್ಲಿಯವ್ರು ಮಾತಾಡಿದಾಗ ಅದನ್ನ ತಪ್ಪು ಅಂತಾರಲ್ಲ, ಅದು ಸ್ವಲ್ಪ ಇಲ್ಲಿ ಬೇಜಾರಾಗುತ್ತೆ. ಇನ್ನು ರಾಶಿಕಾ ಅವ್ರದ್ದು ಸೂರಜ್ ಅವ್ರ ವಿಚಾರ ತಗೊಳಕ್ ಹೋದ್ರೆ ಇಲ್ಲಿ ಚೆನ್ನಾಗಿ ಗೊತ್ತಿದೆ ಯಾರಿಂದ ಯಾರು ಹಾಳಾಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಇಬ್ರು ಕೂಡ ಗೇಮ್ನ ಮರ್ತಿದ್ದಾರೆ. ಆದ್ರೆ ಸೂರಜ್ ಅವರು ತುಂಬಾ ಸೂಕ್ಷ್ಮವಾಗಿ ಇದಕ್ಕೆ ಉತ್ತರ ಕೊಟ್ಟರು, ಆದ್ರೆ ರಾಶಿಕಾ ಅವರು ಉತ್ತರ ಕೊಡ್ಲಿಲ್ಲ. ಇಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿದ್ಮೇಲೆ ಅವ್ರಿಗೆ ಸ್ವಲ್ಪ ಜ್ಞಾನೋದಯ ಆಯ್ತು, ಹೌದಲ್ವಾ, ಇಲ್ಲಿ ಸೂರಜ್ ಅವ್ರನ್ನ ಬಿಟ್ಕೊಡ್ಲಿಲ್ಲ, ನನ್ನ ಆಟ ಏನಾದ್ರೂ ಹಾಳಾದ್ರೆ ಅದು ನನ್ನಿಂದ ಹಾಳಾಗ್ತಿದೆ ಅಂತ ಸೂರಜ್ ಅವ್ರು ಹೇಳಿದ್ರು.
ಆದ್ರೆ ನಾನು ಯಾರಿಗೂ ಕೂಡ ಆಟ ಬಿಟ್ಕೊಡಲ್ಲ ಅಂತ ಇಲ್ಲಿ ರಾಶಿಕಾ ಅವ್ರು ಹೇಳಿದ್ರು. ನೋಡಿ, ಜೊತೆಲ್ಲೇ ಇದ್ಬಿಟ್ಟು ಯಾವ ರೀತಿ ಇಲ್ಲಿ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ ಕಾವ್ಯ ಅವರು ಮತ್ತು ಇಲ್ಲಿ ಗಿಲ್ಲಿ ಅವ್ರದ್ದು ಈ ರೀತಿ ಏನಾದರೂ ಕೇಳಿದ್ರೆ ಇಲ್ಲಿ ಖಂಡಿತವಾಗ್ಲೂ ಕಾವ್ಯ ಅವ್ರದ್ದು ಅದೇ ಆನ್ಸರ್ ಇರೋದು, ನನ್ನ ಆಟನ ನಾನೇ ಹಾಳು ಮಾಡ್ಕೊಂತೀನಿ ಬೇಕಿದ್ರೆ, ಇಲ್ಲಾಂದ್ರೆ ಗಿಲ್ಲಿಯವರು ಗಿಲ್ಲಿಯವ್ರ ಆಟ ಹಾಳು ಮಾಡ್ಕೊಳ್ಬೋದು, ನನ್ನಿಂದ ಅವ್ರಿಗೇನು ಇಲ್ಲಿ ಹಾಳಾಗಲ್ಲ ಆಟ ಅಂತ ಅಂದ್ಬಿಟ್ಟು ಗಿಲ್ಲಿಯವರು ಕೂಡ ಅದನ್ನೇ ಇಲ್ಲಿ ಹೇಳಿದ್ರು, ನನ್ನಿಂದ ಇಲ್ಲಿ ಕಾವ್ಯ ಅವ್ರ ಆಟ ಹಾಳಾಗ್ತಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ರಾಶಿಕಾ ಅವ್ರು ನೋಡಿದ್ರೆ ಅವ್ರು ಸ್ವಾರ್ಥಕ್ಕೋಸ್ಕರನೇ ಅವ್ರು ಆಟ ಆಡ್ತಾ ಇದ್ದಾರೆ, ಅಂದ್ರೆ ಇನ್ನೊಬ್ಬರನ್ನ ಯೂಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ನೀಟಾಗಿ ಇದ್ರಲ್ಲೇ ಗೊತ್ತಾಯ್ತು. ಲೆಟ್ರಲ್ಲೂ ಕೂಡ ಅದೇ ಇಲ್ಲಿ ಇದ್ದಿದ್ದು. ಅದಕ್ಕೆ ಸೂರಜ್ ಅವರಿಗೆ ಸ್ವಲ್ಪ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಯಾಕಂದ್ರೆ ಈ ವೀಕ್ ಅವರು ನಾಮಿನೇಷನ್ ಕೂಡ ಆಗಿದ್ದಾರೆ, ಎಲಿಮಿನೇಟ್ ಆಗಲ್ಲ ಬಿಡಿ, ಇಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಚೆನ್ನಾಗಿ ಗೊತ್ತಿದೆ ಎಲ್ರಿಗೂ ಕೂಡ. ಈಗ ಧ್ರುವಂತ್ ಅವ್ರು ಸೇವ್ ಆಗಿದ್ದಾರೆ ಅಂತಂದ್ರೆ ಡೇಂಜರಲ್ಲಿ ಇದ್ದಿದ್ದೆ ಮೂರೇ ಜನ ಇಲ್ಲಿ, ಮಾಳು ಅವರು, ಅಭಿ ಅವರು ಡೇಂಜರಲ್ಲಿ ಇದ್ರು, ಸೂರಜ್ ಅವರು. ಇಲ್ಲಿ ಈ ವೀಕ್ ಧ್ರುವಂತ್ ಅವ್ರು ಸೇವ್ ಆಗಿದ್ದಾರೆ. ಇನ್ನು ಮಿಕ್ಕಿರೋದೇ ಮಾಳು ಅವರು, ಸೂರಜ್ ಅವರು, ಅಭಿ ಅವರು. ಮೂರಲ್ಲಿ ಯಾರು ಹೋಗ್ತಾರೆ ಅಂತಂದ್ರೆ ಅಭಿ ಅವರು ಹೋಗೋದು ದೊಡ್ಡದಾಗಿ ಗೊತ್ತಾಗ್ತದೆ. ಕಳೆದ ವಾರನೇ ಹೋಗ್ಬೋದಿತ್ತು, ಬಟ್ ಲಕ್ ಅಂತಾರಲ್ಲ, ಸ್ವಲ್ಪ ಲಕ್ಕಲ್ಲಿ ಉಳ್ಕೊಂತಿದ್ರು. ಈ ವಾರ ಅವರೇ ಎಲಿಮಿನೇಟ್ ಆಗೋ ಎಲ್ಲಾ ಚಾನ್ಸಸ್ಸು ಕೂಡ ಇಲ್ಲಿ ಇದೆ. ನಾಳೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ, ನೋಡೋಣ. ಸದ್ಯಕ್ಕೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ಇಲ್ಲಿ ಅಭಿ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ವೀಕ್ಷಕರೇ, ಇಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋದ್ರೆ ಚೆನ್ನಾಗಿರುತ್ತೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನು ರಕ್ಷಿತ್ ಅವ್ರ ಬಗ್ಗೆ ಇದ್ದಿದ್ದ ಒಪಿನಿಯನ್ ಏನಪ್ಪಾ ಅಂತಂದ್ರೆ, ಸ್ವಲ್ಪ ಜನಕ್ಕೆ ಅವ್ರ ಮೇಲೆ ಇದ್ದಿದ್ದು ಒಪಿನಿಯನ್ ಚೇಂಜ್ ಆಗಿತ್ತು, ಟೈಮಿಗೆ ತಕ್ಕಂತೆ ಬದಲಾಗ್ಬಿಡ್ತಾರೆ, ನಾಮಿನೇಷನ್ ವಿಚಾರ ಅಂತ ಬಂದ್ಬಿಟ್ರೆ ಫುಲ್ ಚೇಂಜ್ ಆಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇತ್ತು. ಅದಕ್ಕೆ ಅದಕ್ಕೆ ತಕ್ಕಂತೆ ಇಲ್ಲಿ ಲೆಟ್ರು ಕೂಡ ಇಲ್ಲಿ ಬಂದಿತ್ತು. ಟೈಮಿಗೆ ತಕ್ಕಂತೆ ಬದಲಾಗೋದು ಈ ಆಟಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಇಲ್ಲಿ ರಕ್ಷಿತ್ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ಯಾಕಂತಂದ್ರೆ ವೀಕ್ಲಿ ವೀಕ್ಲಿ ಎಲ್ಲರೂ ಕೂಡ ಒಂದೇ ಥರ ಇಲ್ಲಿ ಇರಲ್ಲ, ಒಂದ್ ದಿವಸ ಇದ್ದಂಗೆ ಇನ್ನೊಂದು ದಿವಸ ಇಲ್ಲಿ ಇರಲ್ಲ, ಅದಕ್ಕೆ ನಮ್ಮ ಒಂದು ಒಪಿನಿಯನ್ ಕೂಡ ಇಲ್ಲಿ ಚೇಂಜ್ ಆಗುತ್ತೆ ಅಂತ ಇಲ್ಲಿ ಹೇಳಿದ್ರು. ಹೌದು, ಮೊದಲನೇ ದಿವಸದಿಂದ ಕೊನೆಯ ದಿವಸದವರೆಗೂ ಕೂಡ ಹಾಗೆ ಇರಕ್ಕಾಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಚೇಂಜ್ ಆಗ್ತಾ ಇದ್ದಾರೆ. ರಕ್ಷಿತ್ ಅವರು ಕೂಡ ಇಲ್ಲಿ ಅದನ್ನೇ ಹೇಳಿದ್ದು, ಕೆಲವೊಬ್ರು ಇಲ್ಲಿ ನಮ್ಮ ಜೊತೆ ಮಾತಾಡ್ತಾರೆ, ಮಾತಾಡಲ್ಲ, ಮತ್ತೆ ಇಲ್ಲಿ ಟೈಮ್ ಅಂತ ಬಂದಾಗ ಚೇಂಜ್ ಆಗ್ಲೇಬೇಕಾಗುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಇದ್ರ ಜೊತೆ ಇನ್ನೊಂದೇನಪ್ಪಾ ಅಂತಂದ್ರೆ ಕೆಲವೊಬ್ರು ಚೇಂಜ್ ಆಗ್ತಾ ಇದ್ದಾರೆ. ರಘು ಅವರು ಕೂಡ ಚೇಂಜ್ ಆಗಿದ್ದಾರೆ, ಅಶ್ವಿನಿ ಅವರು ಕೂಡ ಇಲ್ಲಿ ಚೇಂಜ್ ಆಗಿದ್ದಾರೆ, ಅದು ಎದ್ದು ಕಾಣಿಸ್ತದೆ. ಆಲ್ಮೋಸ್ಟ್ ಗಿಲ್ಲಿ ಅವ್ರ ಜೊತೆ ಯಾರ್ಯಾರು ಚೆನ್ನಾಗಿದ್ರು ಇವಾಗ ಅವ್ರವ್ರು ಚೆನ್ನಾಗಿಲ್ಲ. ರಘು ಅವ್ರು ತಗೊಳ್ಳಿ, ಅವರು ಫಸ್ಟಿಗೆ ಬಂದಾಗ ಯಾವ ರೀತಿ ಮಾತಾಡ್ತಿದ್ರು, ಯಾವ ರೀತಿ ಇರ್ತಿದ್ರು ಅಂತ ಅಂದ್ಬಿಟ್ಟು ಈಗ ಕೇಳಿದ್ರೆ ಅದು ನನ್ನ ಇಷ್ಟ, ನನಗೆ ಇಷ್ಟ ಆಗ್ಲಿಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ಆದ್ರೆ ಇಲ್ಲಿ ಗಿಲ್ಲಿ ಅವ್ರು ಏನಪ್ಪ ಹೇಳ್ತಾರೆ ಅಂತಂದ್ರೆ, ಆ ಅಣ್ಣನನ್ನ ಎಷ್ಟೇ ಬಿಟ್ಟರು ಕೂಡ ನಾನ್ ಬಿಡಲ್ಲ ಅಣ್ಣನ ಅಂತ ಇಲ್ಲಿ ಹೇಳಿದ್ರು. ನೋಡಿ, ಅದು ಒಳ್ಳೆ ಫ್ರೆಂಡ್ಶಿಪ್ ಅಂತಂದ್ರೆ ಬಿಟ್ಕೊಟ್ಬಿಟ್ಟು ಮಾತಾಡ್ಲಿಲ್ಲ. ರಘು ಅವರು ಇಲ್ಲಿ ಬಿಟ್ಕೊಟ್ರು ಕೂಡ ಇಲ್ಲಿ ಗಿಲ್ಲಿ ಅವರು ರಘು ಅವ್ರನ್ನ ಬಿಟ್ಕೊಡ್ಲಿಲ್ಲ. ಆದ್ರೆ ಇಲ್ಲಿ ಗಿಲ್ಲಿ ಅವ್ರದ್ದು ಏನ್ ಮೈನಸ್ ಆಗ್ತದೆ ಅಂತಂದ್ರೆ ಇದೇ ಒಂದು ವಿಚಾರ ಇಲ್ಲಿ ಸಿಕ್ಕಾಪಟ್ಟೆ ಮೈನಸ್ ಆಗ್ತದೆ. ಇಲ್ಲಿ ಅವ್ರು ಬೇಡ ಅಂದ್ರೂ ಕೂಡ ಇಲ್ಲ ಅವ್ರು ನನಗೆ ಬೇಕು ಅಂತ ಅಂದ್ಬಿಟ್ಟು ಇವರು ಪ್ರೀತಿ ಹಂಚಕ್ ಹೋಗ್ತಾ ಇದಾರಲ್ಲ, ಆ ಒಂದು ಪ್ರೀತಿನೇ ಅವ್ರಿಗೆ ಮುಳು ಆಗ್ತದೆ. ಸ್ವಲ್ಪ ಈ ಒಂದು ಪ್ರೀತಿನ ಸ್ವಲ್ಪ ಬದಿಗಿಟ್ರೆ ಒಂದು ಗೆಲ್ಲೋ ಕಡೆ ಜಾಸ್ತಿ ಇಲ್ಲಿ ಅವರು ಗಮನ ಹರಿಸ್ಬೇಕಾಗಿದೆ. ಹೌದು, ಗಮನ ಹರಿಸಿದ್ದಾರೆ, ಬಟ್ ಈ ಒಂದು ವಿಚಾರ ಏನಿದೆ, ಅವ್ನು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ರು ಕೂಡ ಇಲ್ಲ ಅವ್ರು ನನ್ನ ಇಷ್ಟ ಪಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅವ್ರನ್ನ ಇಷ್ಟ ಪಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಸ್ವಲ್ಪ ಈ ತರ ಒಂದು ಫ್ರೆಂಡ್ಶಿಪ್ ಇಂದ ದೂರ ಇದ್ರೆ ಗಿಲ್ಲಿಯವ್ರಿಗೂ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ವೀಕ್ಷಕರ, ಈ ವಿಚಾರದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟಲ್ಲಿ ತಿಳಿಸಿ.
ನೆಕ್ಸ್ಟು ಕಾವ್ಯ ಅವ್ರಿಗೆ ಲೆಟ್ರ್ ಬಂದಿರುತ್ತೆ. ಇಲ್ಲಿ ಕೇಳೋದೇನಪ್ಪ ಅಂತಂದ್ರೆ ಕಾವ್ಯ ಅವ್ರಿಗೆ ಗಿಲ್ಲಿ ಫ್ರೆಂಡ್ಶಿಪ್ಪು ಅನ್ಕಂಫರ್ಟೇಬಲ್ ಆಗ್ತಿದೆಯಾ ಅಂತ ಅಂದ್ಬಿಟ್ಟು. ಇಲ್ಲಿ ಕಾವ್ಯ ಅವರು ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಸ್ವಲ್ಪ ಕೆಲವೊಂದು ಜಾಗದಲ್ಲಿ ಅವರು ಕೂಡ ಇರಿಟೇಷನ್ ಆಗಿದ್ದಾರೆ. ಇಲ್ಲಿ ಕೇಳ್ತಿರೋದೇನಪ್ಪ ಅಂತಂದ್ರೆ ಕಾವ್ಯ ಅವರ ಆಟಕ್ಕೆ ಇಲ್ಲಿ ಗಿಲ್ಲಿ ಅವರಿಂದ ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಇಲ್ಲಿ ಕೇಳ್ತಿರೋದು. ಇಲ್ಲಿ ಗಿಲ್ಲಿ ಅವ್ರಿಗೆ ಕಾವ್ಯ ಅವರಿಂದ ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಕೇಳ್ತಿಲ್ಲ ಯಾರು ಕೂಡ. ಇಲ್ಲಿ ಲೆಟ್ರಲ್ಲಿ ಬಂದಿರೋದೇನಪ್ಪ ಅಂತಂದ್ರೆ ಗಿಲ್ಲಿ ಅವರಿಂದ ಕಾವ್ಯ ಅವರ ಆಟಕ್ಕೆ ತೊಂದರೆ ಆಗ್ತದೆ, ಅವರೇನಾದ್ರೂ ಬೇಗ ಹೊರಗಡೆ ಬರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ದು. ಹೌದು, ಕೆಲವೊಂದ್ಸತಿ ಹಿಂಟ್ ಕೊಟ್ಟಾಗ ಅದನ್ನ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಈ ಒಂದು ಪೇರ್ನ ಇಷ್ಟಪಡ್ತಾರೆ, ಯಾರು ಕೂಡ ಇಲ್ಲ ಅಂತ ಇಲ್ಲಿ ಹೇಳಲ್ಲ. ಅಂದ್ರೆ ಇವಾಗ ರಾಶಿಕಾ ಅವ್ರದ್ದು ಮತ್ತೆ ಇಲ್ಲಿ ಸೂರಜ್ ಅವ್ರದ್ದು ಒಂದು ಪೇರು, ಮತ್ತೆ ಇಲ್ಲಿ ರಘು ಅವ್ರದ್ದು ಮತ್ತೆ ಅಶ್ವಿನಿ ಅವ್ರದ್ದು ಒಂದು ಬಾಂಡಿಂಗ್ ಇರ್ಬೋದು. ಈ ರೀತಿಯಾದ ಒಂದು ಫ್ರೆಂಡ್ಶಿಪ್ಪು ಬಾಂಡಿಂಗು ನೋಡ್ತಾ ಹೋಗ್ತಿದ್ರೆ ಈಗ ನೋಡಿ, ಫಸ್ಟಿಗೆ ಇಲ್ಲಿ ಅಶ್ವಿನಿ ಅವರು ಜಾನ್ವಿ ಅವರು ತುಂಬಾ ಚೆನ್ನಾಗಿದ್ರು. ಆದ್ರೆ ಇಲ್ಲಿ ಯಾರು ಕಂಫರ್ಟ್ ಝೋನಲ್ಲಿ ಜಾಸ್ತಿ ಇರ್ತಾರೋ ಸ್ವಲ್ಪ ಅವ್ರು ಹೊರಗಡೆ ಹೋಗೋದು ಕನ್ಫರ್ಮ್ ಅಂತಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ರು. ಅದಕ್ಕೆ ಇಲ್ಲಿ ಇದೊಂದು ಎಚ್ಚರಿಕೆಯ ಗಂಟೆ. ಇಲ್ಲಿ ಗಿಲ್ಲಿ ಅವರು ಜಾಸ್ತಿ ಕಾವ್ಯ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಅಂತೂ ಆಗಿಲ್ಲ, ಅವರೇ ಹೇಳಿದ್ದಾರೆ. ಆದ್ರೆ ಗಿಲ್ಲಿ ಅವರಿಂದ ಇಲ್ಲಿ ಕಾವ್ಯ ಅವರ ಆಟಕ್ಕೆ ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ದು, ನಿಮ್ಮಿಂದ ಅವ್ರ ಆಟಕ್ಕೆ ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಸ್ವಲ್ಪ ಇಲ್ಲಿ ಏನ್ ಮಾತಾಡ್ತಾ ಇದಾರೋ ಸ್ವಲ್ಪ ರೇಗ್ಸೋದೇನಿದೆಯೋ ಅದು ಅತಿ ಆಗ್ಬಾರ್ದು ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಇಲ್ಲಿ ಗಿಲ್ಲಿ ಅವರು ನಾರ್ಮಲ್ ಆಗಿ ಕಾಮಿಡಿ ಮಾಡ್ತಾರೆ, ಹೇಳ್ಬೇಕಾದ್ರೆ I love you I love you ಅಂತ ಒಂದು ಎರಡು ಮೂರು ಸತಿ ಹೇಳಿದ್ದಾರೆ. ಇಲ್ಲಿ ಪದೇ ಪದೇ ಇಲ್ಲಿ ಕಾವ್ಯ ಅವ್ರು ಬಂದ್ಬಿಟ್ಟು ಇಲ್ಲಿ ಹೇಳ್ತಾರೆ ಇಲ್ಲ ಅಣ್ಣ ಅಣ್ಣ ಅಂತ ಅಂದ್ಬಿಟ್ಟು. ನೋಡು ಗಿಲ್ಲಿ ಜೊತೆನೆ ಇಲ್ಲಿ ಇರ್ತಾರೆ, ಆದ್ರೂ ಕೂಡ ಅಣ್ಣ ಅಂತ ಅನ್ಕೊಂಡು ಓಡಾಡ್ತಾರೆ, ಗಿಲ್ಲಿನ ಕಾವ್ಯ ಯೂಸ್ ಮಾಡ್ಕೊಂತಿದ್ದಾಳೆ ಅಂತ ಕೂಡ ಇಲ್ಲಿ ಕೆಲವೊಬ್ರಿಗೆ ಅನ್ಸಿದೆ. ಅದಕ್ಕೋಸ್ಕರನೇ ಇದೊಂದು ಎಚ್ಚರಿಕೆಯ ಗಂಟೆ. ಗಿಲ್ಲಿಯವರಾಗ್ಲಿ ಕಾವ್ಯವರಾಗ್ಲಿ ಸ್ವಲ್ಪ ಒಂದು ರಘು ಅವ್ರು ಹೇಳ್ತಾರೆ ಒಂದು ಬಾರ್ಡರ್ ಇರುತ್ತೆ, ಆ ಬಾರ್ಡರ್ನ ಕ್ರಾಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಸೀರಿಯಸ್ ಆಗಿ ಇಲ್ಲಿ ಇಬ್ರು ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕಾವ್ಯ ಅವ್ರು ಸೀರಿಯಸ್ ಆಗಿ ಇದ್ದಾರೆ ಬಿಡಿ, ತುಂಬಾ ಸೀರಿಯಸ್ ಆಗಿ ಇದ್ದಾರೆ. ಗಿಲ್ಲಿ ಅವರು ಸ್ವಲ್ಪ ಸೀರಿಯಸ್ ಆಗಿ ಇದನ್ನ ಅರ್ಥ ಮಾಡ್ಕೊಂಡು ಕಾಮಿಡಿ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮೇಯ್ನ್ ಆಗಿ ಒಂದು ಪಾಯಿಂಟ್ ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಯಾರ್ಯಾರು ಇಲ್ಲಿ ಒಂದು ಕಂಫರ್ಟ್ ಝೋನ್ ಅಂತ ಇದೆಯೋ ಅದರಿಂದ ಸ್ವಲ್ಪ ಹೊರಗಡೆ ಬರಬೇಕಾಗತ್ತೆ ಅನ್ನೋದು ಇದು ಎಚ್ಚರಿಕೆಯ ಗಂಟೆ. ಕಿಚ್ಚ ಸುದೀಪ್ ಸರ್ ಇಲ್ಲೊಂದು ಮಾತು ಹೇಳ್ತಾರೆ, ಇದಂತೂ ನಿಜ ಅಂತಾನೆ ಹೇಳ್ಬೇಕು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಗಿಲ್ಲಿ ಜೊತೆ ಯಾರೇ ಇದ್ರೂ ಕೂಡ ಇಡೀ ಮನೆಗೆ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಹೌದು, ಫಸ್ಟ್ ಇಲ್ಲಿ ಗಿಲ್ಲಿಯವ್ರ ಜೊತೆ ಯಾರ್ಯಾರು ಕ್ಲೋಸ್ ಆಗ್ತಾರೋ ಅವ್ರನ್ನ ಕಂಡ್ರೆ ಇಡೀ ಮನೆಗೆ ಆಗಲ್ಲ. ಗಿಲ್ಲಿಯವ್ರ ಜೊತೆ ಯಾರೇ ಇದ್ರೂ ಕೂಡ ಅವ್ರಿಗೆ ಆಗಲ್ಲ, ಇಷ್ಟ ಆಗಲ್ಲ, ಅವ್ರ ವಿರುದ್ಧನೇ ನಿಂತ್ಕೊಳ್ಳೋದು. ಗಿಲ್ಲಿಯವ್ರ ಜೊತೆ ಯಾರೇ ಇದ್ರೂ ಕೂಡ ಅವ್ರ ಜೊತೆಗೆ ಇಡೀ ಮನೆ ಇಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ ಅವ್ರು ಸರಿ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಫಸ್ಟಿಗೆ ಇಲ್ಲಿ ಗಿಲ್ಲಿಯವ್ರ ಜೊತೆ ಇದ್ದಿದ್ದು ಯಾರಪ್ಪ ಅಂತಂದ್ರೆ ಕಾವ್ಯ ಅವರು, ಇವಾಗೂ ಜೊತೆಗೆ ಇದ್ದಾರೆ. ಬಟ್ ಕಾವ್ಯ ಅವ್ರನ್ನ ಕಂಡ್ರೆ ಇಲ್ಲಿ ಅಶ್ವಿನಿ ಅವ್ರಿಗೂ ಕೂಡ ಇಲ್ಲಿ ಆಗಲ್ಲ, ಮತ್ತೆ ಇಲ್ಲಿ ಮಿಕ್ಕ ಕಂಟೆಸ್ಟೆಂಟ್ಗಳು ಕೂಡ ಇಲ್ಲಿ ಆಗಲ್ಲ. ರಾಶಿಕಾ ಅವ್ರು ತಗೊಳ್ಳಿ ಅವ್ರಿಗೂ ಕೂಡ ಆಗಲ್ಲ, ಸೂರಜ್ ಅವ್ರನ್ನ ತಗೊಳ್ಳಿ ಅವ್ರಿಗೂ ಕೂಡ ಇಲ್ಲಿ ಆಗಲ್ಲ. ಏನೋ ಮಾತಾಡಿಸ್ಬೇಕು ಮಾತಾಡ್ತಾರೆ ಅಷ್ಟೇ. ಇದಾಗಿದ ತಕ್ಷಣ ಇಲ್ಲಿ ರಕ್ಷಿತ್ ಅವ್ರ ಜೊತೆ ಇಲ್ಲಿ ಗಿಲ್ಲಿಯವರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಈಗ ಸ್ವಲ್ಪ ಮಾತಾಡೋದು ಕಮ್ಮಿ ಮಾಡಿದ್ದಾರೆ ರಕ್ಷಿತ್ ಅವರು, ಬೇರೆಯವ್ರ ಜೊತೆನೂ ಕೂಡ ಮಾತಾಡ್ತಾ ಇದ್ದಾರೆ. ಈಗ ಅಶ್ವಿನಿ ಅವ್ರಿಗೆ ರಕ್ಷಿತ್ ಅವ್ರು ಕಂಡ್ರೆ ಇಷ್ಟ ಆಗಿದೆ. ರಾಶಿಕಾ ಅವ್ರಿಗೂ ಅಷ್ಟೇ, ಗಿಲ್ಲಿ ಜೊತೆ ಮಾತು ಬಿಟ್ಟಾದ್ಮೇಲೆ ಇಲ್ಲಿ ರಕ್ಷಿತ್ ಅವರು ಅವ್ರಿಗೆ ಇಷ್ಟ ಆಗ್ತಿದ್ದಾರೆ. ರಾಶಿಕಾ ಅವ್ರಿಗಿರ್ಬೋದು ಮತ್ತೆ ಇಲ್ಲಿ ಅಶ್ವಿನಿ ಅವ್ರಿಗೆ ಇರ್ಬೋದು, ಅವ್ರಿಗೆ ಇಷ್ಟ ಆಗ್ತಿದ್ದಾರೆ. ಇದಾಗಿದ ತಕ್ಷಣ ರಘು ಅವರು ಇಲ್ಲಿ ಎಂಟ್ರಿ ಕೊಡ್ತಾರೆ ವೈಲ್ಡ್ ಕಾರ್ಡಲ್ಲಿ.
ಸ್ವಲ್ಪ ರಘು ಅವ್ರ ಜೊತೆ ಮಾತಾಡ್ತಾರಲ್ಲ ಅಶ್ವಿನಿ ಅವರು ಕೂಡ ಏನೋ ಬಾರೋ ಅಂತೆಲ್ಲ ಜಗಳ ಕೂಡ ಇಲ್ಲಿ ಆಗ್ಬಿಡುತ್ತೆ. ಈ ಜಗಳ ಆಗಿ ಗಿಲ್ಲಿಯವ್ರ ಜೊತೆ ಇಲ್ಲಿ ರಘು ಅವರು ಜಗಳ ಆಡ್ಕೊಂಡ್ಮೇಲೆ ಅವರು ಕೂಡ ಇಲ್ಲಿ ಇಷ್ಟ ಆಗ್ತಾರೆ, ಅಂದರೆ ಅಶ್ವಿನಿ ಅವ್ರಿಗೆ ಇಷ್ಟ ಆಗ್ತಾರೆ. ರಘು ಅವ್ರು ತುಂಬ ಚೆನ್ನಾಗಿ ಆಟ ಆಡ್ತಾವ್ರೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಏನೋ ಇವತ್ತೊಂದು ಸ್ವಲ್ಪ ಜಗಳ ಆಗಿರ್ಬೋದು. ಇದಾಗಿದ ತಕ್ಷಣ ಇಲ್ಲಿ ರಜತ್ ಅವ್ರು ಬರ್ತಾರೆ. ರಜತ್ ಅವರು ಕೂಡ ಗಿಲ್ಲಿಯವ್ರ ಜೊತೆ ಮಾತಾಡ್ತಾರೆ. ಅದಕ್ಕೆ ಇಲ್ಲಿ ಹೇಳಿದ್ದು ಗಿಲ್ಲಿಯವ್ರ ಜೊತೆ ಯಾರೇ ಇದ್ರೂ ಕೂಡ ಇಡೀ ಮನೆಗೆ ಪ್ರಾಬ್ಲಮ್ ಅಲ್ವಾ ಅಂತ ಅಂದ್ಬಿಟ್ಟು. ಹೌದು, ಗಿಲ್ಲಿಯವ್ರ ಜೊತೆ ಯಾರೇ ಮಾತಾಡಿದ್ರು ಕೂಡ ಬೇರೆಯವ್ರಿಗೆ ಇಡೀ ಮನೆಗೆ ಇಲ್ಲಿ ಪ್ರಾಬ್ಲಮ್ಮು, ಏನೂ ಮಾಡೋಕ್ಕಾಗಲ್ಲ. ಬಟ್ ಈ ಒಂದು ವಿಚಾರನ ತುಂಬ ಸೀರಿಯಸ್ ಆಗಿ ತಗೋಬಾರ್ದು ಗಿಲ್ಲಿಯವರು. ಯಾಕಂತಂದರೆ ಇಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ರು, ಗಿಲ್ಲಿಯವ್ರ ಜೊತೆ ಯಾರೇ ಮಾತಾಡಿದ್ರು ಕೂಡ ಇಡೀ ಮನೆಗೆ ಪ್ರಾಬ್ಲಮ್ ಇದೆ, ಬಟ್ ನೋಡೋರಿಗೆ ವೀಕ್ಷಕರಿಗೆ ಇದರಿಂದ ಏನೂ ಕೂಡ ಪ್ರಾಬ್ಲಮ್ ಆಗ್ತಿಲ್ಲ. ಗಿಲ್ಲಿಯವರು ಕಾವ್ಯವ್ರ ಜೊತೆಗಾದರೂ ಮಾತಾಡಲಿ, ರಕ್ಷಿತ್ ಅವ್ರ ಜೊತೆಗೆ ಬೇಕಾದರೂ ಮಾತಾಡಲಿ, ರಘು ಅವ್ರ ಜೊತೆಗೆ ಬೇಕಾದರೂ ಇಲ್ಲಿ ಮಾತಾಡಲಿ, ಇಲ್ಲಿ ಅಶ್ವಿನಿ ಅವ್ರ ಜೊತೆಗೆ ಬೇಕಾದ್ರೂ ಇಲ್ಲಿ ಮಾತಾಡಲಿ, ಒಟ್ಟಿನಲ್ಲಿ ಗಿಲ್ಲಿಯವ್ರು ಯಾರ ಜೊತೆಗಿದ್ರೂ ಕೂಡ ನೋಡೋ ಪ್ರೇಕ್ಷಕರಿಗೆ ಮತ್ತು ಅಭಿಮಾನಿಗಳಿಗೆ ಯಾರಿಗೂ ಕೂಡ ಬೇಸರ ಆಗ್ತಲ್ಲ. ಬಟ್ ಮನೇಲಿರೋರಿಗೆ ಅದು ಬೇಸರ ಆಗ್ತದೆ, ಏನೂ ಕೂಡ ಮಾಡೋಕ್ಕೆ ಆಗೋದೇ ಇಲ್ಲ. ಸ್ವಲ್ಪ ಇಲ್ಲಿ ಗಿಲ್ಲಿ ನಟ ಅವರು ಸೂಕ್ಷ್ಮವಾಗಿ ಕೆಲವೊಂದು ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಆಟ ಆಡ್ಕೊಂಡು ಹೋದರೆ ಇಲ್ಲಿ ಸ್ವಲ್ಪ ಜನ ಹೇಳ್ತಾರೆ ನಡೆಯೋ ದಾರಿಲಿ ಮುಳ್ಗಳಲ್ಲಿ ಇದ್ದೇ ಇರುತ್ತೆ ಅಂತ ಅಂದ್ಬಿಟ್ಟು ಮುಳ್ಗಳನ್ನ ಸೈಡಿಗೆ ಸರಿಸ್ಬಿಟ್ಟು ಸ್ವಲ್ಪ ಅವ್ರ ಹಾದಿನ ಸುಗಮವಾಗಿ ಮಾಡ್ಕೊಂಡು ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಅದು ಗಿಲ್ಲಿ ಅವ್ರಿಗಿರ್ಬೋದು, ರಘು ಅವ್ರಿಗಿರ್ಬೋದು, ಇಲ್ಲಿ ಎಲ್ಲರಿಗೂ ಏನೊಂದು ಲೆಟರ್ ಬಂದಿತ್ತು ಅದೆಲ್ಲಾನು ಕೂಡ ಸತ್ಯವಾದದ್ದೇ. ಇಲ್ಲಿ ರಘು ಅವರು ಗಿಲ್ಲಿಯವ್ರನ್ನ ಬೇಕು ಬೇಕು ಅಂತ ದೂರ ಇಟ್ರು, ಬೇಡ ಅಂತ ದೂರ ಇಟ್ರು, ಒಟ್ಟಿನಲ್ಲಿ ದೂರ ಅಂತೂ ಇಲ್ಲಿ ಮಾಡಿದ್ದಾರೆ. ಕೆಲವೊಂದು ವಿಚಾರ ತುಂಬಾ ಓವರ್ ಆಗಿ ಮಾಡಿದ್ರು ಅಂತ ಕೂಡ ಇಲ್ಲಿ ರಘು ಅವರು ಅನ್ನಿಸ್ತು. ಇಲ್ಲಿ ಗಿಲ್ಲಿಯವರು ಇದನ್ನ ಅರ್ಥ ಮಾಡ್ಕೊಂಡು ಆಟ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸೊ ವೀಕ್ಷಕರೇ, ಸದ್ಯ ಇವತ್ತಿನ ಎಪಿಸೋಡ್ ನೋಡಿ ನಿಮಗೇನು ಅನ್ನಿಸ್ತು? ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.